ರಾಜ್ಯ ಸುಖವರ ಈಗ ರಾಜವ ಪಾರಮಾಗಿಹುದೇ. ಮಂತ್ರಿ ಸನದಿಸರೇ, ರಾಜ್ಯ ಸುಖವರ ಈಗ ರಾಜವ ಪಾರಮಾಗಿಹುದೇ. ಮೇರಿ ಮೆರೆಯುತ್ತೆ ಧೀರನಾಗುತ್ತೆ, ಮೇರಿ ಮೆರೆಯುತ್ತೆ ಧೀರನಾಗುತ್ತೆ, ಧೀರನಾಸುರ ಎನಿಸಿ ಮೆರೆವೆ. ಸಂತತಂ ಸುಸ್ವಾಂತಕೀಗಾಲೆ ಶ್ರೀಮಂತನಾದೆನು ನಾ. ಮಂತ್ರಿ ಸನದಿಸರೇ, ಚಂಡಬಾನುನಿ ನಂತೆ ನಾನಿರೆ ಮಂಡಲದೊಳು, ಚಂಡಬಾನುನಿ ನಂತೆ ನಾನಿರೆ ಮಂಡಲದೊಳು, ಚಂಡ ಕೋಪದೆ ಬಂಡರಂಪಿಡೆ, ಚಂಡ ಕೋಪದೆ ಬಂಡರಂಪಿಡೆ, ಕಂಡ್ರಿಸುತ್ತಲ್ಲಿ ಮೆರವೆ ಚಲದೆ. ಸಂತತಂ ಸುಸ್ವಾಂತಕೀಗಾಲೆ ಶ್ರೀಮಂತನಾದೆನು ನಾ. ಮಂತ್ರಿಯಾದ ಅಕ್ರೂರ, ನಮ್ಮ ರಾಜ್ಯಭಾರ ಕಾರ್ಯಕ್ರಮವನ್ನು ಯಾವ ರೀತಿಯಲ್ಲಿಟ್ಟಿರುವೆ? ಅಲ್ಲದೆ ನಮ್ಮ ಪ್ರಜೆಗಳೆಲ್ಲರೂ ಶ್ರೀಹರಿಯ ಜ್ಞಾನದಲ್ಲಿ ನಿರತರಾಗಿರುವರೇ, ಅದನ್ನು ತಿಳಿಸು.
ಮಹಾಪ್ರಭು. ಪ್ರಭೋಲಾಲಿಸೋ ರಾಜದ ಪರಿಯ, ಪ್ರಭೋಲಾಲಿಸೋ ರಾಜದ ಪರಿಯ, ಪ್ರಭೋಲಾಲಿಸೋ. ಕಾಲ ಕಾಲಕ್ಕೆ ಮಳ್ಗ ಬೀಳುತ್ತೇಕೆ, ಕಾಲ ಕಾಲಕ್ಕೆ ಬೀಳುತ್ತೇಕೆ ಯಾಲದಿಂದ ಜನರ ಕಲಿಸುತ್ತೀರ್ಪರಯ್ಯ, ಯಾಲದಿಂದ ಜನರ ಕಲಿಸುತ್ತೀರ್ಪರಯ್ಯ, ಪ್ರಭೋಲಾಲಿಸೋ ರಾಜ್ಯದ ಪರಿಯ, ಪ್ರಭೋಲಾಲಿಸೋ ರಾಜ ರಾಜ ಮಹಾರಾಜ. ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತೇಕೆ, ಕಾಲ ಕಾಲಕ್ಕೆ ಮಳೆಗಳು ಬೀಳುತ್ತೇಕೆ, ಯಾಲದಿಂದ ಜನರು ಕಲಿಸುತ್ತೀರ್ಪರಯ್ಯ, ಯಾಲದಿಂದ ಜನರು ಕಲಿಸುತ್ತೀರ್ಪರಯ್ಯ, ಪ್ರಭೋಲಾಲಿಸೋ ರಾಜದ ಪರಿಯ, ಪ್ರಭೋಲಾಲಿಸೋ ರಾಜ ರಾಜ ಮಹಾರಾಜ. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳಿಂದ ಕೂಡಿದ ಪ್ರಜೆಗಳೆಲ್ಲರೂ ಸುಖ ಸೌಖ್ಯದಿಂದಿರುವರು. ಅಲ್ಲದೆ ಶ್ರೀಹರಿಯ ಜ್ಞಾನದಲ್ಲಿ ನಿರತರಾಗಿರುವರು. ಮತ್ತೇನಪ್ಪಣೆ ಮಹಾಪ್ರಭು?
ಬಲೆ ಬಲೆ ಮಂತ್ರಿಯಾದ ಅಕ್ರೂರ, ನಿನ್ನ ಸವಿನುಡಿಯ ಮಾತುಗಳನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ನಿನ್ನ ಪೀಠವನ್ನು ಅಲಂಕರಿಸು.
ಅಪ್ಪಣೆ ಮಹಾಪ್ರಭು.
ಸೈನಾಧ್ಯಕ್ಷನಾದ ಕೃತವರ್ಮ, ಪೇಳು ಸೈನ್ಯನಾಥ, ವಿವರವ ಪೇಳು ಸೈನ್ಯನಾಥ, ಪೇಳು ಸೈನ್ಯನಾಥ, ವಿವರವ ಪೇಳು ಸೈನ್ಯನಾಥ, ವಿವರವನು ವಿವರಿಸು ನೀ, ವಿವರವನು ವಿವರಿಸು ನೀ ಪೇಳು ಸೈನ್ಯನಾಥ. ಸೈನ್ಯಾಧ್ಯಕ್ಷನೇ, ಸುತ್ತ ದೇಶದ ಸತ್ರರಾಜರು ಭಕ್ತಿ ಭಾವದಿಂದ ಬಾಳುತ್ತಲಿವರೆ. ಸತ್ತ ದೇಶದ ಸತ್ರರಾಜರು ಭಕ್ತಿ ಭಾವದಿನ್ ಬಾಳುತ್ತಲಿಹರೆ. ಮತ್ತೆ ಸೈನ್ಯದ ವಿವರವ ಪೇಳು, ಮತ್ತೆ ಸೈನ್ಯದ ವಿವರವ ಪೇಳು, ಪೇಳು ಸೈನ್ಯನಾಥ, ವಿವರವ ಪೇಳು ಸೈನ್ಯನಾಥ. ಸೈನ್ಯಾಧ್ಯಕ್ಷನಾದ ಕೃತವರ್ಮ, ನಮ್ಮ ಸೈನ್ಯವನ್ನು ಯಾವ ರೀತಿಯಲ್ಲಿಟ್ಟಿರುವೆ? ಅಲ್ಲದೆ ಸುತ್ತ ದೇಶದ ರಾಜಾದಿರಾಜರು ಕೊಡಬೇಕಾದ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸುವವರೇ, ಅದನ್ನು ತಿಳಿಸು.
ಅಪ್ಪಣೆ ಮಹಾಪ್ರಭು, ತಮ್ಮ ವಿಶ್ರಾಂತಾಗಲೇ. ಕಡಿಯುದ ಅರಂಬಲಗಳ, ಕಡಿಯುದ ಅರಂಬಲಗಳ, ಬಿಳಿಯುದ ಶತ್ರುಗಳ ಶಿರವ. ಮಹಾಪ್ರಭು,
ಸೈನ್ಯಾಧ್ಯಕ್ಷರು
ಕಡಿಯುದೇ ವೈರಿಗಳ ಶಿರವ, ಪಡವಿಯ ದಯವಂ ಪಡವೆಂಬುದನಿ. ಧರಣಿಪ ಬಿಡು ಬಿಡು ಚಿಂತೆಯ, ಧರಣಿಪ ಬಿಡು ಬಿಡು ಚಿಂತೆಯ, ಕಡಿದು ಮಾಡಿಸುವ ವೈರಿಯ, ಧರಣಿಪ ಬಿಡು ಬಿಡು ಚಿಂತೆಯ. ಮೀರಿ ಪರ್ವತ ವೈರಿ ತಲೆಗಳ ಸೂರ ಮಾಡುವ ದಾರುಣಿ ಪಾಲ, ಮೀರಿ ಪರ್ವತ ವೈರಿ ತಲೆಗಳ ಸೂರ ಮಾಡುವ ದಾರುಣಿ ಪಾಲ, ಧರಣಿಪ ಬಿಡು ಬಿಡು ಚಿಂತೆಯ, ಬಿಡು ಚಿಂತೆಯ, ಬಿಡು ಚಿಂತೆಯ. ಮಹಾಪ್ರಭು,
ಸೈನಾಧ್ಯಕ್ಷ ಕೃತವರ್ಮ,
ನಮ್ಮ ಸೈನ್ಯವನ್ನು ಕಂಡರೆ ಪರರಾಜರ ಸೈನ್ಯವು ಸಿಂಹವನ್ನು ಕಂಡ ಆನೆಯಂತೆ ಎದರಿ ಬೆದರಿ ಓಡಿ ಹೋಗುತ್ತಿರುವುದು. ಅಲ್ಲದೆ ಸುತ್ತ ದೇಶದ ರಾಜಾದಿರಾಜರು ತಪ್ಪದೆ ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸುತ್ತಿರುವರು. ಮತ್ತೇನಪ್ಪಣೆ ಮಹಾಪ್ರಭು?
ಬಲೆ ಬಲೆ ಸೈನಾಧ್ಯಕ್ಷನಾದ ಕೃತವರ್ಮ, ನಿನ್ನ ಅಸಮಸಾಹಸದ ಕುಶಲ ವಾರ್ತೆಯನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ನಿನ್ನ ಪೀಠವನ್ನು ಅಲಂಕರಿಸು.
ತಮ್ಮ ಇಷ್ಟ ಅಂತಾಗಲಿ ಮಹಾಪ್ರಭು.
ಮಂತ್ರಿ, ಸೇನಾಧ್ಯಕ್ಷರೇ, ಹರ್ಷ ತಾಳಿದನು ನಾ ಮನದೊಳು, ಹರ್ಷ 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 ತಾಳಿದನು ನಾ.
ವಿಭವಕ್ಕಿಂತ ಸುರ ವಿಭವಕ್ಕೆ ಸಾಟೆ, ವಿಭವಕ್ಕಿಂತ ಸುರ ವಿಭವಕ್ಕೆ ಸಾಟೆ, ತ್ರಿಭುವನದೊಳಗಿನ್ಯಾರು ಇರುವರು, ತ್ರಿಭುವನದೊಳಗಿನ್ಯಾರು ಇರುವರು, ಅಭಯನ ಕೃಪೆಯಿಂದ ದಯದಿನ್ ಬಾಳ್ವೆ, ಅಭಯನ ಕೃಪೆಯಿಂದ ದಯದಿನ್ ಬಾಳ್ವೆ, ಹರ್ಷ ತಾಳಿ ಜನ್ನ ಮನದೊಳು ಹರ್ಷ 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 ತಾಳಿ ಜನ್ನ. ಮಂತ್ರಿ ಸೇನಾಧೀಶರೇ, ಮಂತ್ರಿ ಸೇನಾಧೀಶರೇ, ನಿಮ್ಮಂತಹ ಮಂತ್ರಿ ಸೇನಾಧೀಶರು ಈ ನನ್ನ ರಾಜ್ಯದಲ್ಲಿರುವಾಗ ನಮಗೂ ನಮ್ಮ ರಾಜ್ಯಕ್ಕೂ ಕುಂದುಕೊರತೆ ಎಂದರೇನು? ನಿಮ್ಮ ನಿಮ್ಮ ಪೀಠವನ್ನು ಅಲಂಕರಿಸಿ.
ಅಪ್ಪಣೆ ಮಹಾಪ್ರಭು. ಮಹಾಪ್ರಭು,
ಮಂತ್ರಿ, ಸಮಾಚಾರವೇನು?
ಹಸ್ತಿನಾವತಿಯಿಂದ ದುರ್ಯೋಧನ ಚಕ್ರವರ್ತಿಯು ಬರುತ್ತಿರುವವರು.
ಏನು, ಹಸ್ತಿನಾವತಿಯಿಂದ ದುರ್ಯೋಧನ ಚಕ್ರವರ್ತಿ ಬರ್ತಿರೋರೇ?
ಅಪ್ಪಣೆ ಮಹಾಪ್ರಭು.
ಬರಲಿ ಬರಲಿ, ಬಹಳ ಸಂತೋಷ. ಅವರನ್ನು ಬಹಳ ಮರ್ಯಾದೆಯಿಂದ ಆ ಸ್ಥಾನಕ್ಕೆ ಬರಮಾಡು.
ಅಪ್ಪಣೆ ಮಹಾಪ್ರಭು.
ಗುರುದೇವನಿಗೆ ನಮಸ್ಕರಿಸುವುದು
ಕೌರವೇಶ್ವರ, ನಿನಗೆ ಮಂಗಳವಾಗಲಿ, ಮೇಲೆ ಹೇಳು. ಕೌರವೇಶ್ವರ, ಈ ಪೀಠವನ್ನು ಅಲಂಕರಿಸು.
ಆಗಬಹುದು ಗುರುದೇವ.
ಮಂತ್ರಿ, ನಮ್ಮ ಅರಮನೆಯ ರಾಜನರ್ತಕಿಯರನ್ನು ಆ ಸ್ಥಾನಕ್ಕೆ ಬರಮಾಡು.
ಮಹಾಪ್ರಭು, ಯಾರಲ್ಲಿ ನಮ್ಮ ರಾಜ ಅರಮನೆಯ ರಾಜನ ಆಸ್ಥಾನಕ್ಕೆ ಬರಮಾಡಿ.
ದಿತ್ತಾಂಗಡ ತರಗಿಡ ತದಿತ್ತಾಂಗಡ ತರಗಿಡ ದಿತ್ತಾಂಗಡ ತರಗಿಡ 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 ದಿತ್ತಾಂಗಡ ತರಗಿಡ ತದಿತ್ತಾಂಗಡ ತರಗಿಡ ದಿತ್ತಾಂಗಡ ತರಗಿಡ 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 ದಿತ್ತಾಂಗಡ ತರಗಿಡ ತದಿತ್ತಾಂಗಡ ತರಗಿಡ ದಿತ್ತಾಂಗಡ ತರಗಿಡ ತರಗಿಡ ತರಗಿಡ.
ಭಲೆ ಭಲೆ.
ಡೆಕ್ಕೆಗೆ ಶಿರಗೆತ್ತಿ ತಾಳಗಳಿಂದಕ್ಕಿ, ಡೆಕ್ಕೆಗೆ ಶಿರಗೆತ್ತಿ ತಾಳಗಳಿಂದಕ್ಕಿ, ತಕ್ಕಿಟ ಧಿಮಿಕಿನ ತಕಚಡು ಜನುತ ಕುಕ್ಕುತ ಕರರವ ಕುಲುಕುತ ಕಾಯುವ, ಕುಕ್ಕುತ ಕರರವ ಕುಲುಕುತ ಕಾಯುವ, ಸೊಕ್ಕಿನ ಕುಣಿತವ ಕುಣಿದಲು ಎಲೆ ಬಾಲೆ, ಸೊಕ್ಕಿನ ಕುಣಿತವ ಕುಣಿದಲು ಎಲೆ ಬಾಲೆಯೇ ಗಮದನಿಯೇ ಸಗಮದನಿಯೇ ಮಹಾನಂದವೇ ಶೋಭಾನ ಏನೀ ಸಂಭ್ರಮದಿಂದವೇ ಬಲುಚಂದವೇ ನೀ ಮಮ್ಮಗ ಗಮ ನೀನಿದದ ನೀ ಸಾಸ ನಿನಿ ಸಾ ಸಾ ಮಮ್ಮಗ ಗಮ ನೀನಿದದ ನೀ ಸಸ ನಿನಿ ಸಾ ಸಾ ಮಮ್ಮಗ ಗಮ ನೀನಿದದ ನೀ ಸಸ ನಿನಿ ಸಾ ಮಮ್ಮಗ ಗಮ ನೀನಿದದ ನೀ ಸಸ ನಿನಿ ಸಾ ಧನಿ ಸ ಮಗ ಸ ನಿ ಸ ನಿ ದ ನಿ ದ ಮ ದ ಮ ಗ ಮ ಗ ದ ಮ ಗ ಸ ಮ ಗ ಸ ದ ಮ ಗ ಸ ನಿ ದ ಮ ಗ ಸ ಗ ಮ ದ ನಿ ಸ ಗ ಮ ದ ನಿ ಸ ಗ ಮ ದ ನಿ ಸ.
ಭಲೆ ಭಲೆ.
ಯಾರು ನಿನ್ನ ಹೃದಯದಿ ಮರಸುರತೆಯ ಪ್ರಕಾಶದಿಂತಳೆವ, ಯಾರು ನಿನ್ನಯ ಹೃದಯದಿ ನರ್ತಿಸಿ ಮರಸುರತೆಯ ಪ್ರಕಾಶದಿಂತಳೆವ, ಸ್ನೇಹವರದ ನಮ್ಮ ರಾಜಾಧಿರಾಜ, ಸ್ನೇಹವರದ ನಮ್ಮ ರಾಜಾಧಿರಾಜ, ಕೋರೆಗಣ್ಣಿಂದ ನಿನ್ನ ನೋಡುತ್ತಲಿರುವನು, ಕೋರೆಗಣ್ಣಿಂದ ನಿನ್ನ ನೋಡುತ್ತಲಿರುವನು, ಏನಿ ಗಮದನಿಗೇನಿ ಸಗಮದನಿಗೇನಿ ಮಗ ಓ ಸ್ವಾಮಿ, ಏನಿ ಸಂಭ್ರಮ ಬಂದವೇ ಬಂದವೇ ಏನಿ ಮಗನ ವೇ. ಆ.
ಕೌರವೇಶ್ವರ, ಹಸ್ತಿನಾವತಿಯಿಂದ ಇಲ್ಲಿಗೆ ಬಂದ ಸಮಾಚಾರವೇನು? ಹಸ್ತಿನಾವತಿಯಲ್ಲಿ ಎಲ್ಲರೂ ಕುಶಲವೇ?
ಗುರುದೇವ, ನಿಮ್ಮ ಆಶೀರ್ವಾದದಿಂದ ಎಲ್ಲರೂ ಕ್ಷೇಮದಿಂದಿರುವರು.
ಇಲ್ಲಿಗೆ ಬಂದ ವಿಚಾರ
ಗುರುದೇವ, ನಮಗೂ ಮತ್ತು ಪಾಂಡವರಿಗೂ ಭೀಕರವಾದ ಯುದ್ಧವು ಸಂಘಟಿಸಿದೆ. ಆದ್ದರಿಂದ ನೀವು ನಮ್ಮ ಪಕ್ಷ ವಹಿಸಬೇಕೆಂದು ಪ್ರಾರ್ಥಿಸುವೆ.
ಏನು? ಪಾಂಡವರಿಗೂ ನಿಮಗೂ ಯುದ್ಧವು ಸಂಘಟಿಸಿರುವುದೇ?
ಹೌದು ಗುರುದೇವ, ನಾನು ಇಲ್ಲಿಗೆ ಬರುವ ಮುನ್ನ ದ್ವಾರಕೆಗೆ ಹೋಗಿದ್ದೆ. ಅಲ್ಲಿಗೆ ಅರ್ಜುನನು ಸಹ ಬಂದಿದ್ದನು.
ಅಲ್ಲಿ ಏನಾಯಿತು ಕೌರವೇಶ್ವರ?
ಕೃಷ್ಣನು ಅರ್ಜುನನಿಗೆ ಸಹಾಯ ಮಾಡುವುದಾಗಿಯೂ ನನಗೆ 11 ಅಕ್ಷೋಹಿಣಿ ಸೈನ್ಯ ನೀಡುವುದಾಗಿಯೂ ಆಜ್ಞೆ ಮಾಡಿದನು. ಆದ್ದರಿಂದ ನೀವು ನಮ್ಮ ಪಕ್ಷ ವಹಿಸಬೇಕೆಂದು ಪ್ರಾರ್ಥಿಸುವೆ.
ಕೌರವೇಶ್ವರ, ಇದಕ್ಕಾಗಿ ಅನುಮಾನಿಸಬೇಡ. ನಾನು ಕರದಲ್ಲಿ ಹಲಾಯುಧವನ್ನು ಹಿಡಿದು ನಿನ್ನ ಸಹಾಯವನ್ನು ವಹಿಸಲು ನಾನು ಈ ದಿನವೇ ಬರುವೆನು. ನೀನ್ ನಡೆ ಕೌರವೇಶ್ವರ.
ಆಗಬಹುದು ಗುರುದೇವ, ನಾನಿನ್ನು ಧನ್ಯನಾದೆನು.
ಮಂತ್ರಿ, ಸೇನಾಧೀಶರೇ, ನಾನಾದರೂ ದುರ್ಯೋಧನ ಸಹಾಯವನ್ನು ವಹಿಸಲು ಹೋಗಿ ಬರುವೆನು. ನಾನು ಹೋಗಿ ಬರುವ ತನಕ ನಿಮ್ಮ ನಿಮ್ಮ ಕಾರ್ಯದಲ್ಲಿ ನಿರತರಾಗಿರಿ. ನಾನಿನ್ನು ಹೋಗಿ ಬರುವೆನು.
ತಮ್ಮ ವಿಶ್ರಾಂತಿ ಮಹಾಪ್ರಭು. ಗುರು ಬಲರಾಮರ ಬೆಂಬಲವು ದೊರೆತ ಮೇಲೆ ಇನ್ನು ನನಗೆ ಜಯವು ಖಂಡಿತ. ಯಾರು ನನ್ನೆದುರಿಸಬಲ್ಲವರು? ಯಾರು ನನ್ನೆದುರಿಸಬಲ್ಲವರು? ಈ ಶರದಂಕ ಮಲ್ಲನ ಯಾರು ಇನ್ಯಾರು ನನ್ನೆದುರಿಸಬಲ್ಲವರು? ಗಡಗಡ ನಡುಗಿಸಿ ಬ್ರಹ್ಮಾಂಡವನ್ನೇ ಬಿಡದೆ ರಾಜ್ಯವ ಸತತ ಆಳುವ. ಗಡಗಡ ನಡುಗಿಸಿ ಬ್ರಹ್ಮಾಂಡವನ್ನೇ ಬಿಡದೆ ರಾಜ್ಯವ ಸತತ ಆಳುವೆ. ಬಂಡ ಭೀಮನ ಗುಂಡಿಗೆ ಬಗೆದು, ಬಂಡ ಭೀಮನ ಗುಂಡಿಗೆ ಬಗೆದು ಚಂಡನು ಹಾರದೆ ಖಂಡಿತ ಬಿಡೆನು, ಚಂಡನು ಹಾರದೆ ಖಂಡಿತ ಬಿಡೆನು.
ನನ್ನೆದುರಿಸಬಲ್ಲವರು? ಈ ಛಲದಂಕ ಮಲ್ಲನು ಯಾರು, ಇನ್ಯಾರು, ಅವನ್ಯಾರು ನನ್ನೆದುರಿಸಬಲ್ಲವರು? ಇನ್ನು ನನಗೆ ಜಯವು ಖಂಡಿತ.
ಓಹೋ, ದುರ್ಯೋಧನನು ನಮ್ಮ ಅಣ್ಣನಾದ ಬಲರಾಮ ಸೂರ್ಯನ ಬಳಿಗೆ ಹೋಗಿ ಯುದ್ಧದ ಸಹಾಯವನ್ನು ಬೇಡಿರುವನು. ನಮ್ಮಣ್ಣನು ಆತನ ಮಾತಿಗೆ ಒಪ್ಪಿ ಯುದ್ಧಕ್ಕೆ ಸಹಾಯ ಮಾಡುವುದಾಗಿ ವಚನ ಕೊಟ್ಟಿರುವರು. ಓಹೋ, ನಮ್ಮಣ್ಣನು ಆತನ ಪಕ್ಷ ವಹಿಸಿದ್ದೇ ಆದರೆ ಪಾಂಡವರಿಗೆ ಸೋಲು ಖಚಿತ. ಓ, ಏನು ಮಾಡಲಿ, ಇರಲಿ. ನನ್ನ ಯೋಗ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸಿ ಆ ಗೋವಿಂದ ನಮ್ಮಣ್ಣನಿಂದ ಗೋವನ್ನು ಕೊಲ್ಲಿಸಿ 21 ದಿವಸ ಭೂಪ್ರದೇಶಕ್ಕೆ ಹೋಗುವಂತೆ ಏರ್ಪಟ್ಟು ಮಾಡುವೆನು. ಇರಲಿ. ಅಮ್ಮ ಯೋಗಮಾಯೆ, ಜಾಗೃತಳಾಗು. ಅಮ್ಮ ಗೋಪಮ್ಮ, ನಮ್ಮಣ್ಣನು ಬಹಿರ್ಭೂಮಿಗೆ ಹೋಗಲು ಈ ಮಾರ್ಗವಾಗಿ ಬರುವರು. ಆತನು ಬಂದರೆ ಮಾರ್ಗ ಬಿಡಬೇಡ. ಆತನು ಏನಾದರೂ ನಿನಗೆ ಹೊಡೆದದ್ದೇ ಆದರೆ ಪ್ರಾಣ ಬಿಟ್ಟಂತೆ ನಟಿಸು. ಪುನಃ ನಿನಗೆ ಎಚ್ಚರಗೊಳಿಸುವೆನು. ಓಹೋ, ನಮ್ಮಣ್ಣನು ಇತ್ತಲೇ ಬರುತ್ತಿರುವರು. ನಾನು ಕ್ಷಣಕಾಲ ಮರೆಯಾಗಿ ನಿಲ್ಲುತ್ತೇನೆ.
ಬಲೆ ಜಯವ ಪಡವೆ ಮೊರಹರಿ ದಯದಿಂ ಚಲದಿಂ ಮೆರವೆ, ಬಲೆ ಜಯವ ಪಡವೆ. ಸಂಧಿಸಿ ಬಂದವರನ್ನು ಕೊಂದು ಬಿಡುವೆನು ನಾ, ಸಂಧಿಸಿ ಬಂದವರನ್ನು ಕೊಂದು ಬಿಡುವೆನು ನಾ, ಒಂದೇ ಬಾಣದಿಂದಲೇ ಕೊಂದು ಬಿಡುವೆನು ನಾ, ಒಂದೇ ಬಾಣದಿಂದಲೇ ಕೊಂದು ಬಿಡುವೆನು ನಾ. ಬಲೆ ಜಯವ ಪಡೆವೆ ಮೊರಹರಿ ದಯದಿಂ ಚಲದಿಂ ಮೆರವೆ, ಬಲೆ ಜಯವ ಪಡೆವೆ. ವೀರ ಭಟ್ಟರರು ಕಾಣೆ ಧರಣಿ ಒಳಗೆನ, ವೀರ ಭಟ್ಟರರು ಕಾಣೆ ಧರಣಿ ಒಳಗೆನ, ವೀರರನ್ನು ಕೊಲ್ಲುವೆ ಸೂರನಾಗಿ ಮೆರವೆ, ವೀರರನ್ನು ಕೊಲ್ಲುವೆ ಸೂರನಾಗಿ ಮೆರವೆ, ಬಲ್ಲೆ ಜಯವ ಪಡೆವೆ ಮೊರಹರಿ ದಯದಿಂಚಲದೆಂ ಮೆರವೆ, ಬಲ್ಲೆ ಜಯವ ಪಡೆವೆ, ಬಲ್ಲೆ ಜಯವ ಪಡೆವೆ. ನಾನೀಗಲೇ ಹೋಗಿ ಯುದ್ಧದಲ್ಲಿ ದುರ್ಯೋಧನ ಸಹಾಯ ವಹಿಸಲು ಹೋಗಿ ಬರುವೆನು. ನಾನೀಗಲೇ ಹೋಗುವೆನು. ಓ, ಇದೇನಿದು ಆಶ್ಚರ್ಯ! ನಾನು ಹೋಗುವ ಮಾರ್ಗದಲ್ಲಿ ಒಂದು ಗೋವು ಅಡ್ಡಲಾಗಿ ನಿಂತಿರುವುದಲ್ಲ. ಇರಲಿ ಇರಲಿ, ಅದನ್ನು ಒಂದು ಸಣ್ಣ ಕಲ್ಲಿನಿಂದ ಒಡೆದು ಅನಂತರ ಪಕ್ಕಕ್ಕೆ ಓಡಿಸಿ ಅನಂತರ ಮುಂದೆ ಹೋಗುವನು.
ಛೇ ಛೇ, ಇದೇನಿದು ಆಶ್ಚರ್ಯ! ಒಂದು ಸಣ್ಣ ಕಲ್ಲಿನಿಂದ ಒಡೆದ ಕಾರಣ ಈಗೋ ಪ್ರಾಣವೇ ಬಿಟ್ಟಿರುವುದಲ್ಲ. ಹಾ ಕೃಷ್ಣ, ಎಲ್ಲಿರುವ? ಬೇಗ ಬಂದು ಕಾಪಾಡು ಕಾಪಾಡು.
ಅಣ್ಣ ಅಣ್ಣ, ಇಷ್ಟೊಂದು ತ್ವರಿತವಾಗಿ ಕೃಷ್ಣ ಎಂದು ಕರೆಯಲು ಕಾರಣವೇನಣ್ಣ?
ಕೃಷ್ಣ, ನಾನು ಏನೆಂದು ಹೇಳಲಿ?
ಅಂತ ವಿಚಾರ?
ಕೃಷ್ಣ, ಅಕಟಕಟಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ. ಅಕಟಕಟಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಗೋಕುಲದಲ್ಲಿ ಜನಿಸಿದ ನಾನು ಗೋಹತ್ಯೆಯನ್ನು ಮಾಡಿದನಯ್ಯ. ಕೃಷ್ಣ,
ಅಣ್ಣ
ಗೋಕುಲದಲ್ಲಿ ಜನಿಸಿದ ನಾನು ಗೋಹತ್ಯೆಯನ್ನು ಮಾಡಿದನಯ್ಯ. ಅಕಟಕಟ ಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಕೃಷ್ಣ,
ಅಣ್ಣ
ಯಾವ ಪಾಪವ ಮಾಡಿದನೆಂದು ಎನಗೆ ಹೀಗತಿ ತಂದೆಯೋ ದೇವ. ಕೃಷ್ಣ, ಯಾವ ಪಾಪವ ಮಾಡಿದನೆಂದು ಎನಗೆ ಹೀಗತಿ ತಂದೆಯೋ ದೇವ. ಅಕಟಕಟಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ದೋಷಕ್ಕೆ ಒಳಗಾದೆ. ಕೃಷ್ಣ, ನಾನಾದರೂ ಯುದ್ಧದಲ್ಲಿ ದುರ್ಯೋಧನ ಸಹಾಯವನ್ನು ವಹಿಸಲು ಈ ಮಾರ್ಗವಾಗಿ ಹೋಗುತ್ತಿದ್ದೆನು.
ಅಣ್ಣ,
ನಾನು ಹೋಗುವ ಮಾರ್ಗದಲ್ಲಿ ಒಂದು ಗೋವು ಅಡ್ಡಲಾಗಿ ನಿಂತಿತ್ತು. ಅದನ್ನು ಒಂದು ಸಣ್ಣ ಕಲ್ಲಿಂದ ಹೊಡೆದ ಕಾರಣ ಆ ಗೋವು ಪ್ರಾಣವೇ ಬಿಟ್ಟಿರುವುದಲ್ಲ.
ಏನು ಗೋಹತ್ಯವೇ? ಆ ಶಿವ ಶಿವ, ಗೋಕುಲದಲ್ಲಿ ಜನಿಸಿದ ನಾವು ಗೋಹತ್ಯವು ಮಾಡಬಹುದೇ? ಗೋಹತ್ಯ, ಸ್ತ್ರೀಹತ್ಯ, ಶಿಶುಹತ್ಯ ಇವು ಮಹಾಪಾಪವಲ್ಲವಣ್ಣ.
ಕೃಷ್ಣ, ಆದದ್ದು ಹಾಗೆ ಹೋಯ್ತು. ನಾ ಮಾಡಿದ ಗೋಹತ್ಯೆ ಪಾಪವನ್ನು ಕಳೆದರೆ ಮಾಡುವುದೇ ಕೃಷ್ಣ?
ಮಾಡುವುದೇನಿದೆ? ಹಿರಿಯವರ ಆರ್ಯವರ್ತದಂತೆ ಹಿಂದಿನಿಂದಲೂ ಗೋವನ್ನು ಕೊಲ್ಲುವವರು ಕೂತಲ್ಲಿ ಕೂರದೆ, ನಿಂತಲ್ಲಿ ನಿಲ್ಲದೆ, ಪುರಪ್ರವೇಶ ಮಾಡದೆ 21 ದಿವಸ ಗೃಹ ಪ್ರದಕ್ಷಿಣೆ ಮಾಡಿದರೆ ಗೋಹತ್ಯೆ ಪಾಪವು ಪರಿಹಾರವಾಗುವುದಣ್ಣ.
ಕೃಷ್ಣ, ಹಾಗಾದ್ರೆ ನಾನಿನ್ನು ಭೂಪ್ರದಕ್ಷಿಣೆ ಹೋಗುವೆನು.
ಅಣ್ಣ ನಿಲ್ಲು, ಹೋಗುವುದೇನೋ ಸರಿ, ಆದರೆ ದುರ್ಯೋಧನನಿಗೆ ಯುದ್ಧಕ್ಕೆ ಸಹಾಯ ಮಾಡುವ ನೀವು ವಚನ ಕೊಟ್ಟಿರಲ್ಲಣ್ಣ, ನೀನು ಹೋಗದೆ ಹೋದರೆ ಆತನ ಗತಿ?
ಕೃಷ್ಣ, ಪಾಂಡವರಿಂದಾಗಲಿ ಕೌರವರಿಂದಾಗಲಿ ನನಗೂ ನಿನಗೂ ಬರೋ ಭಾಗ್ಯವೇನು? ನಾ ಮಾಡಿದ ಗೋಹತ್ಯೆ ಪಾಪವನ್ನು ಕಳೆದರೆ ಅಷ್ಟೇ ಸಾಕಾಯಿತು. ನಾನಿನ್ನು ಭೂಪ್ರದಕ್ಷಿಣೆ ಹೋಗಿ ಬರೋನು.
ಅಣ್ಣ, ಸಕಲ ಯಾತ್ರಾ ಸ್ಥಳಗಳನ್ನು ನೋಡಿಕೊಂಡು ಪುನಃ ಕ್ಷೇಮವಾಗಿ ಬಾ ಅಣ್ಣ.
ಆಗಬಹುದು ಕೃಷ್ಣ.
ನಮ್ಮಣ್ಣನನ್ನು 21 ದಿವಸ ಭೂ ಪ್ರದಕ್ಷಿಣೆ ಹೋಗುವಂತೆ ಏರ್ಪಾಟು ಮಾಡಿರುವನು. ಅವರು ಪುನಃ ಬರುವಷ್ಟರಲ್ಲಿ ಕುರುಕ್ಷೇತ್ರದ ಮಹಾಯುದ್ಧವನ್ನು ಸಮಾಪ್ತಿಸಿಗೊಳಿಸುವನು.